ಇವತ್ತು ನಮ್ಮ ಯಜಮಾನ್ರು ಹೊಟ್ಟೆ ಹಸಿದಿದೆ, ಬೇಗ ಏನಾದರೂ ಮಾಡಿಕೊಡು ಊಟಕ್ಕೆ ಅಂತ ಕೇಳಿದರು. ಅದಕ್ಕೆ ನಾನು ಮುದ್ದೆ ಮತ್ತು ಮಜ್ಜಿಗೆ ಸಾಂಬಾರು ಮಾಡ್ತಾ ಇದ್ದೀನಿ. ಮುದ್ದೆ ಆಯಿತು, ಈ ಕಡೆ ಮಜ್ಜಿಗೆ ಸಾರಿಗೆ ರೆಡಿ ಮಾಡಿದ್ದೆ. ನಾನು ಕಾಯಿನ ಒಂದ್ಸಲ ಮಿಕ್ಸಿನಲ್ಲಿ ಆಡಿಸ್ಕೊಂಡಿದ್ದೆ. ಆಮೇಲೆ ನೆನೆಸಿದ ಅಕ್ಕಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸಿನ್ಕಾಯಿ, ಚಿಟಿಗೆ ಅರಿಶಿಣ ಮತ್ತು ಕೊತ್ತಂಬರಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ತುಂಬ ಸಣ್ಣಾಗಿ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ರುಬ್ಕೊಳ್ಳೋ ಗ್ಯಾಪ್ನಲ್ಲಿ ನಮ್ಮ ಯಜಮಾನ್ರು ನನಗೆ ಆಸೆ ಮಾಡ್ತಿದ್ರು, ಚಾಕ್ಲೇಟ್ ತಿಂತೀಯಾ ಅಂತ. ಇವ್ರಿಗೆ ಹೊಟ್ಟೆ ಹಸಿತಿತ್ತು ಅಂತ ಚಾಕ್ಲೇಟ್ ತಿಂದಿದ್ರು. ಸುಮ್ಮನೆ ತಿನ್ಬೇಕು ತಾನೆ, ನನಗೂ ಆಸೆ ಮಾಡಿದ್ರು. ನಾನು ತಿನ್ನೋದು ಬೇಡ, ಟೇಸ್ಟ್ ಹೋಗುತ್ತೆ ಸಾಂಬಾರ್ದು, ಗೊತ್ತಾಗಲ್ಲ ಅಂದ್ಕೊಂಡ್ರೆ ತಿನ್ಸಬಿಟ್ರು ಕೊನೆಗೂ ನನಗೆ ಚಾಕ್ಲೇಟ್ನ. ಆಮೇಲೆ ನಾನೇ ಅಡುಗೆ ಮಾಡ್ತೀನಿ, ಹೇಗೆ ಮಾಡೋದು ಹೇಳ್ಕೊಡು ನನಗೆ ಮಜ್ಜಿಗೆ ಸಾರು ಅಂದರು. ಸರಿ ಅಂತ ನಾನು ಸೈಡಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೆ ಹೆಂಗೆ ಮಾಡೋದು ಅಂತ. ಇವರೇ ಸ್ಟಾರ್ಟ್ ಮಾಡಿದ್ರು.
ಮಜ್ಜಿಗೆ ಸಾರು ಮಾಡೋದು ಇಷ್ಟೊಂದು ಈಸಿ ಅಂತ ಗೊತ್ತಿರಲಿಲ್ಲ. ಆಯಿಲ್ ಹಾಕಾದ್ಮೇಲೆ ಸಾಸಿವೆ, ಒಣಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ರುಬ್ಕೊಂಡಿರೋ ಪೇಸ್ಟ್ನ ಹಾಕಬೇಕು. ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಮೇಡಮ್ ಅವ್ರು ನೋಡಿ ಇಲ್ಲಿ ಹೆಂಗೆ ಮುದ್ದೆ ಮಾಡ್ತಾ ಇದ್ದಾರೆ ಅಂತ. ಅದಾದಮೇಲೆ ಮೊಸರು ಇರುತ್ತಲ್ಲ, ಅದಕ್ಕೆ ಗಂಟಿಲ್ದಂಗೆ ನೀರು ಹಾಕಿ ಚೆನ್ನಾಗಿ ಕಲಸಿ, ಇಲ್ಲಿ ಮಸಾಲೆ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕಿ ಸ್ವಲ್ಪ ಕುದಿ ಬರ್ಸ್ಬೇಕು ಅಷ್ಟೇ. ಮಜ್ಜಿಗೆ ಸಾಂಬಾರು ರೆಡಿ.
ಚಿಕ್ಕವಳಿದ್ದಾಗ ಮುದ್ದೆಗೆ ಈ ಥರ ಗುಂಡಿ ಮಾಡಿಕೊಂಡು ಅದಕ್ಕೆ ತುಪ್ಪ ಹಾಕಿ ಬಿಸಿ ಬಿಸಿ ಸಾಂಬಾರು ಜೊತೆ ತಿಂತಾ ಇದ್ದೆ. ಆಹಾ, ಅದ್ರ ರುಚಿನೇ ಬೇರೆ. ನೀವು ಯಾರಾದರೂ ಇದೇ ಥರ ತಿಂದಿದ್ರೆ ಕಮೆಂಟ್ ಮಾಡಿ. ಯಾರೇ ಊಟಕ್ಕೆ ಕರೆದರೂ ಹಸಿವಿದ್ದರೆ ತಕ್ಷಣ ಹೋಗಿ ಊಟ ಮಾಡಿ. ಯಾಕೆಂದರೆ ನಾಚಿಕೆ ಪಟ್ಟರೆ ಹಸಿವು ನೀಗುವುದಿಲ್ಲ, ಅಹಂಕಾರ ಪಟ್ಟರೆ ಅನ್ನವೇ ಸಿಗುವುದಿಲ್ಲ. ಎಲ್ಲರ ದಿನ ಶುಭವಾಗಲಿ.